ಬಹಳ ಅತ್ಯುತ್ತಮವಾಗಿ ಉತ್ತರ ಭಾರತವನ್ನು ಗೆಲ್ಬೇಕಾಗಿತ್ತು. ಆಗ ಗುರ್ಜರ ಪ್ರತಿಹಾರರು ಬರ್ತಾರೆ, ರಜಪೂತ ಕಲ್ಟ್ ಶುರುವಾಗಿತ್ತು. ವತ್ಸರಾಜ ಇದ್ದ. ಈ ವತ್ಸರಾಜ ಕನೌಸ್ನ ಮೇಲೆ ದಾಳಿಯನ್ನ ಮಾಡ್ತಾನೆ. ಈ ಪ್ರತಿಹಾರರ ವತ್ಸರಾಜ ಕನೌಸ್ನ ಮೇಲೆ ದಾಳಿ ಮಾಡಿ ಇಂದ್ರಾಯುಧನನ್ನ ಸೋಲಿಸ್ತಾನೆ. ಇದೇ ವೇಳೆಯಲ್ಲಿ ಬಂಗಾಳದ ಧರ್ಮಪಾಲನು ವತ್ಸರಾಜನ ಮೇಲೆ ದಂಡೆತ್ತಿ ಹೋದ್ನಾದ್ರೂ ಅದನ್ನ ಗೆಲ್ಲಲಿಕ್ಕಾಗ್ಲಿಲ್ಲ. ಇಂಥ ಸಂದರ್ಭದಲ್ಲೇ ಧ್ರುವ ತನ್ನ ಮಕ್ಕಳಾಗಿರ್ತಕ್ಕಂಥ ಇಂದ್ರ ಮತ್ತು ಅತ್ಯಂತ ಪ್ರಬಲ ಹೋರಾಟಗಾರ ಮೂರನೇ ಗೋವಿಂದನಿಗೆ ಉತ್ತರ ಭಾರತದ ದಂಡಯಾತ್ರೆಗೆ ನೇಮಕ ಮಾಡ್ತಾನೆ. ಒಂದು ರಾಜಕೀಯ ಅನಿಶ್ಚಿತತೆ ನಿಮಗೆ ಗೊತ್ತಾಗಿದೆ. ಗುಜರಾತಲ್ಲಿ ಇರ್ತಕ್ಕಂಥ ಗುರ್ಜರ ಪ್ರತಿಹಾರರಿಗೂ, ಉತ್ತರ ಪ್ರದೇಶದಲ್ಲಿರ್ತಕ್ಕಂಥ ಕನೌಜ್ನ ಇಂದ್ರಾಯುಧನಿಗೂ, ಬಂಗಾಳದಲ್ಲಿರ್ತಕ್ಕಂಥ ಪಾಲವಂಶದ ಧರ್ಮಪಾಲ, ಇವ್ರ ಮೂವರಲ್ಲೂ ಕಚ್ಚಾಟ ಇದೆ. ಈ ಒಂದು ರಾಜಕೀಯ ಅನಿಶ್ಚಿತತೆಯನ್ನ ಗೆಲ್ಲಲೇಬೇಕು ಅಂತ ಹೇಳಿ ಈಗ ಮೂರನೇ ಗೋವಿಂದನನ್ನ ಕಳಿಸ್ತಾರೆ. ಮೂರನೇ ಗೋವಿಂದನ ಕಳಿಸಿದ್ರೆ ಮೊದಲು ಇವರ ಸಾಮ್ರಾಜ್ಯದ ಕರ್ನಾಟಕದ ಉತ್ತರ ಕರ್ನಾಟಕದಿಂದ ಎಂಟ್ರಿ ಮಹಾರಾಷ್ಟ್ರದಿಂದ ಮುಂದೆ ಹೊರಟ್ರೆ ಫಸ್ಟ್ ಸಿಗದೆ ಇವರಿಗೆ ಗುಜರಾತ್. ಗುಜರಾತ್ನ ಪ್ರತಿಹಾರರ ದೊರೆ ವತ್ಸರಾಜನನ್ನ ಸೋಲಿಸ್ತಾರೆ. ಅಲ್ಲಿಂದ ಮುಂದೆ ಇಂದ್ರಾಯುಧನನ್ನ ಸೋಲಿಸ್ತಾರೆ, ಧರ್ಮಪಾಲನನ್ನ ಸೋಲಿಸ್ತಾರೆ. ಇದರಿಂದಾಗಿ ಗಂಗಾ ಯಮುನಾ ನದಿಗಳ ಪೂರ್ಣ ಪ್ರದೇಶ ಇವನ ನಿಯಂತ್ರಣಕ್ಕೆ ಬಂತು. ಗುರ್ಜರ ಪ್ರತಿಹಾರನ ಗೆದ್ದಾಯ್ತು, ಕನೋಜನ್ನ ಗೆದ್ದಾಯ್ತು. ಬಂಗಾಳಕ್ಕೆ ಬಂದ್ರೆ ಅಲ್ಲಿ ಪಾಲವಂಶದ ಧರ್ಮಪಾಲನನ್ನ ಗೆದ್ದಾಯ್ತು. ಹಂಗಾಗಿ ಗಂಗಾ ಯಮುನಾ ತೀರಗಳು ಇವು ನಿಯಂತ್ರಣಕ್ಕೆ ಬಂದ ಮೇಲೆ ಅಲ್ಲಿಂದ ಡೌನ್ ರೊಟೇಷನ್ ವಾಪಸ್ ತನ್ನ ಸಾಮ್ರಾಜ್ಯದ ಕಡೆಗೆ ಬರಬೇಕು ಅಂತಂದ್ರೆ.